ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಸಪ್ತಮ ಸ್ಕಂದದಲ್ಲಿ ವರಬಲದಿಂದ ಕೊಬ್ಬಿದ ಹಿರಣ್ಯಕಶಿಪುವು ದಿಗ್ವಿಜಯಕ್ಕೆ ಹೊರಟು ಸ್ವರ್ಗ ಸಿಂಹಾಸನವನ್ನು ವಶಮಾಡಿಕೊಂಡುದು, ದೇವತೆಗಳು ವಿಷ್ಣುವಿನಲ್ಲಿ ಮೊರೆಯಿಟ್ಟುದು ಎಂಬ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಧರ್ಮರಾಜ, ಕೇಳು. ಹಿರಣ್ಯಕಶಿಪುವು ಹೀಗೆ ದುರ್ಲಭವಾದ ವರಗಳನ್ನು ಕೇಳುತ್ತಿದ್ದರೂ ಬ್ರಹ್ಮನು ಅವನ ದೃಢ ತಪಸ್ಸಿಗಾಗಿ ಬಹಳ ಸಂತೋಷಪಟ್ಟು ಮುಂದಾಲೋಚನೆಯಿಲ್ಲದೆ ಅವನು ಕೇಳಿದ ವರಗಳೆಲ್ಲವನ್ನೂ ಕೊಡುವುದಕ್ಕೆ ಸಮ್ಮತಿಸಿ ಹೀಗೆಂದು ಹೇಳುವನು: ವತ್ಸ, ನೀನು ಕೇಳತಕ್ಕ ವರಗಳಾದರೂ ಯಾರಿಗೂ ದುರ್ಲಭವು. ಹಾಗಿದ್ದರೂ ನನ್ನ ಅನುಗ್ರಹವು ವ್ಯರ್ಥವಾಗಬಾರದು. ಅವೆಲ್ಲವನ್ನೂ ನಾನು ನಿನಗೆ ಕೊಟ್ಟಿರುವೆನು ಎಂದು ಹೇಳಿ ಆ ದಾನವೇಂದ್ರನ ಪೂಜೆಗಳನ್ನು ಕೈಗೊಂಡು ದಕ್ಷನೇ ಮೊದಲಾದ ಪ್ರಜಾಧಿಪತಿಗಳಿಂದ ಸ್ತುತಿಸಲ್ಪಡುತ್ತಾ ತನ್ನ ಲೋಕಕ್ಕೆ ಹಿಂತಿರುಗಿದನು. ಇತ್ತಲಾಗಿ ಹಿರಣ್ಯಕಶಿಪುವು ಬ್ರಹ್ಮನಿಂದ ಇಷ್ಟ ವರಗಳನ್ನು ಪಡೆದೊಡನೆ ಬಂಗಾರದ ಗಟ್ಟಿಯಂತೆ ಕಾಂತಿ ವಿಶೇಷದಿಂದ ಹೊಳೆಯುವ ದೇಹವುಳ್ಳವನಾಗಿ ಲೋಕದಲ್ಲಿ ತನ್ನನ್ನು ಮೀರಿದವರಿಲ್ಲವೆಂಬ ಹೆಮ್ಮೆಯಿಂದ ಉಕ್ಕುತ್ತಿದ್ದನು. ಒಡನೆಯೇ ಅವನಿಗೆ ತನ್ನ ತಮ್ಮನಾದ ಹಿರಣ್ಯಾಕ್ಷನ ಮರಣವು ಸ್ಮರಣೆಗೆ ಬರಲು ವಿಷ್ಣುವಿನಲ್ಲಿ ಮಹತ್ತಾದ ದ್ವೇಷವನ್ನಿಟ್ಟು ಸಮಸ್ತ ದೇವಗಣಗಳೊಡನೆ ಆ ವಿಷ್ಣುವನ್ನು ಜಯಿಸಬೇಕೆಂಬ ಸಂಕಲ್ಪದಿಂದ ದಿಗ್ವಿಜಯಕ್ಕಾಗಿ ಹೊರಟನು. ಕ್ರಮವಾಗಿ 10 ದಿಕ್ಕುಗಳನ್ನು ಜಯಿಸುತ್ತಾ ಬಂದನು. ತ್ರೈಲೋಕ್ಯವನ್ನು ತನ್ನ ವಶಮಾಡಿಕೊಂಡನು. ದೇವತೆಗಳು, ದಾನವರು, ಮನುಷ್ಯರು, ಲೋಕಾಧಿಪತಿಗಳು, ಗರುಡರು, ಗಂಧರ್ವರು, ಪನ್ನಗರು, ಸಿದ್ಧರು, ಚಾರಣರು, ವಿದ್ಯಾಧರರು, ಋಷಿಗಳು, ಪಿತೃದೇವತೆಗಳು, ಮಹಾಮುನಿಗಳು, ಯಕ್ಷರು, ರಾಕ್ಷಸರು, ಪಿಶಾಚರು, ಭೂತ ಪ್ರೇತಗಳು ಮುಂತಾಗಿ ಸಮಸ್ತ ಪ್ರಾಣಿ ವರ್ಗಗಳನ್ನು ಆಯಾ ವರ್ಗದ ಪ್ರಧಾನ ನಾಯಕರೊಡನೆ ತನ್ನ ವಶಪಡಿಸಿಕೊಂಡನು. ಎಲ್ಲ ದಿಕ್ಪಾಲಕರ ಐಶ್ವರ್ಯವನ್ನು ಅವರವರ ಸ್ಥಾನಗಳನ್ನು ತನ್ನ ವಶ ಮಾಡಿಕೊಂಡನು. ನಂದನವನದ ಸೌಭಾಗ್ಯದಿಂದ ಬೆಳಗುತ್ತಿರುವ ಅಮರಾವತಿಗೆ ಪ್ರವೇಶಿಸಿ ಅಲ್ಲಿ ಸಾಕ್ಷಾತ್ ವಿಶ್ವಕರ್ಮನಿಂದ ನಿರ್ಮಿತವಾಗಿಯೂ ಮೂರು ಲೋಕಗಳ ಸೌಭಾಗ್ಯಕ್ಕೂ ಮುಖ್ಯಾಶ್ರಯವಾಗಿಯೂ ಸಕಲ ಸಂಪತ್ ಸಮೃದ್ಧವಾಗಿಯೂ ಇದ್ದ ದೇವೇಂದ್ರನ ಅರಮನೆಯನ್ನೇ ತನ್ನ ವಾಸಗೃಹವನ್ನಾಗಿ ಮಾಡಿಕೊಂಡು ಸ್ವರ್ಗ ಸಿಂಹಾಸನವನ್ನೇರಿ ತ್ರೈಲೋಕ್ಯವನ್ನು ಏಕಾಧಿಪತ್ಯದಿಂದ ಆಳುವುದಕ್ಕೆ ತೊಡಗಿದನು. ಆ ಇಂದ್ರ ಭವನದಲ್ಲಿರುವ ಭೋಗಭಾಗ್ಯ ಸಮೃದ್ಧಿಗಳನ್ನು ಕೇಳಬೇಕೇ? ಎಲ್ಲಿ ನೋಡಿದರೂ ಹವಳದ ಸೋಪಾನಗಳು, ಮರಕತದ ನೆಲಗಟ್ಟುಗಳು, ಸ್ಫಟಿಕದ ಗೋಡೆಗಳು, ವೈಡೂರ್ಯದ ಕಂಬಗಳು, ನಿತ್ರ ವಿಚಿತ್ರಗಳಾದ ಚಿತ್ರ ವಿಚಿತ್ರಗಳಾದ ಮೇಲುಕಟ್ಟುಗಳು, ಪದ್ಮರಾಗದ ಆಸನಗಳು, ಹಾಲಿನ ನೊರೆಯಂತೆ ಶುಭ್ರವಾಗಿ ಮುತ್ತಿನ ಕುಚ್ಚುಗಳಿಂದ ಅಲಂಕೃತವಾದ ಹಾಸಿಗೆಗಳು, ಹೀಗೆ ಕೇವಲ ರತ್ನಮಯವಾಗಿ ಕಾಂತಿಯಿಂದ ಜ್ವಲಿಸುತ್ತಿರುವ ಆ ಅರಮನೆಯಲ್ಲಿ ಎಲ್ಲಿ ನೋಡಿದರೂ ದೇವಾಂಗನೆಯರು ಘುಲ ಘುಲನೆ ಧ್ವನಿ ಮಾಡುವ ಕಾಲಂದುಗೆಗಳೊಡನೆ ಅತ್ತಿತ್ತ ಸಂಚರಿಸುವರು. ನಡು ನಡುವೆ ಅಲ್ಲಲ್ಲಿ ಕಾಣುವ ರತ್ನ ಸ್ತಂಭಗಳಲ್ಲಿ ಅಂದವಾದ ತಮ್ಮ ಮುಖವನ್ನು ನೋಡಿಕೊಳ್ಳುತ್ತಾ ಕ್ಷಣ ಕ್ಷಣಕ್ಕೂ ತಮ್ಮ ತಿಲಕಾದಿಗಳನ್ನು ತಿದ್ದುತ್ತಿರುವರು. ಹೀಗೆ ಸರ್ವಸೌಭಾಗ್ಯ ವಿಶಿಷ್ಟವಾದ ಆ ಮಹೇಂದ್ರ ಭವನದಲ್ಲಿ ಹಿರಣ್ಯಕಶಿಪುವು ತನ್ನ ಮಹಾಬಲದಿಂದ ಮೂರು ಲೋಕಗಳಿಗೂ ಏಕಾಧಿಪತಿಯೆನಿಸಿಕೊಂಡು ಕ್ರೂರ ಶಾಸನದಿಂದ ಸಮಸ್ತ ದೇವತೆಗಳನ್ನು ತನ್ನ ಪಾದಸೇವಕರನ್ನಾಗಿ ಮಾಡಿಕೊಂಡು ತಾನೇ ತಾನಾಗಿ ರಾಜ್ಯ ಭೋಗಗಳನ್ನು ಅನುಭವಿಸುತ್ತಿದ್ದನು. ತಪೋ ಬಲದಿಂದಲೂ ದೇಹ ಬಲದಿಂದಲೂ ಇಂದ್ರಿಯ ಬಲದಿಂದಲೂ ಕೊಬ್ಬಿದ ಆ ದಾನವೇಂದ್ರನು ಕ್ರೂರ ಗಂಧವುಳ್ಳ ಮದ್ಯವನ್ನು ಕಂಠಪೂರ್ತಿಯಾಗಿ ಕುಡಿದು ಯಾವಾಗಲೂ ಆ ಮದ್ಯ ಮದದಿಂದ ಮತ್ತನಾಗಿ ಕೆಂಪೇರಿದ ಕಣ್ಣಾಲೆಗಳನ್ನು ತೊಳಲಿಸುತ್ತಾ ಕುಳಿತಿರುವನು. ಹರಿಹರ ಬ್ರಹ್ಮರೆಂಬ ತ್ರಿಮೂರ್ತಿಗಳು ಹೊರತು ಇತರ ದೇವತೆಗಳೆಲ್ಲರೂ ಕ್ಷಣ ಕ್ಷಣಕ್ಕೂ ಅವನಿಗೆ ಬೇಕು ಬೇಕಾದ ಭೋಗ್ಯ ವಸ್ತುಗಳನ್ನು ತಾವಾಗಿ ತಂದು ಪಾದಕಾಣಿಕೆಯನ್ನಾಗಿ ಸಮರ್ಪಿಸುತ್ತಿರುವರು. ಓ ಧರ್ಮರಾಜ, ಇವೆಲ್ಲವೂ ಹಾಗಿರಲಿ, ತನ್ನ ವೀರ್ಯದಿಂದ ತ್ರೈಲೋಕ್ಯವನ್ನು ಜಯಿಸಿದ ಆ ರಾಕ್ಷಸನು ಇಂದ್ರ ಸಿಂಹಾಸನವನ್ನೇರಿ ಕುಳಿತಿರುವಾಗ ವಿಶ್ವಾವಸು, ತುಂಬುರ ಮೊದಲಾಗಿ ನಾವೆಲ್ಲರೂ ಆ ದುರಾತ್ಮನ ಮುಂದೆ ನಿಂತು ಅವನ ಚರಿತ್ರೆಗಳನ್ನು ಗಾನ ಮಾಡಬೇಕಾಯಿತು. ಗಂಧರ್ವರು, ಸಿದ್ಧರು, ಮಹರ್ಷಿಗಳು, ವಿದ್ಯಾಧರರು, ಅಪ್ಸರಸ್ಸುಗಳು ಅವನನ್ನು ಸುತ್ತಮುತ್ತ ಸುತ್ತಿ ಮುತ್ತ ಸ್ತುತಿಸುತ್ತಿದ್ದರು. ಆ ರಾಕ್ಷಸನ ಆಳ್ವಿಕೆಯಲ್ಲಿ ವರ್ಣಾಶ್ರಮ ಧರ್ಮ ನಿರತರಾದ ಜನರು ಅಲ್ಲಲ್ಲಿ ನಡೆಸತಕ್ಕ ಕ್ರತುಗಳಿಂದಲೂ ಭೂರಿ ದಕ್ಷಿಣೆಯುಳ್ಳ ಯಾಗಗಳಿಂದಲೂ ತಾನೇ ಆರಾಧಿಸಲ್ಪಡುತ್ತಾ ದೇವತೆಗಳಿಗೆ ಸಲ್ಲತಕ್ಕ ಹವಿರ್ಭಾಗಗಳನ್ನೆಲ್ಲ ತಾನೇ ಗ್ರಹಿಸುತ್ತಿದ್ದನು. ಆ ರಾಕ್ಷಸನ ಭಯಕ್ಕಾಗಿ ಭೂಮಿಯೆಲ್ಲವೂ ಕೃಷಿ ಇಲ್ಲದೆ ಬೆಳೆಯುತ್ತಿತ್ತು. ಸ್ವರ್ಗಲೋಕವು ಅವನು ಕೋರಿದ ವಸ್ತುಗಳೆಲ್ಲವನ್ನು ಅವ ಆಗಾಗಲೇ ಒದಗಿಸುತ್ತಿತ್ತು. ಅಂತರಿಕ್ಷ ದೇವತೆಗಳು ಚಿತ್ರ ವಿಚಿತ್ರ ವಸ್ತುಗಳನ್ನು ತಾವಾಗಿ ವರ್ಷಿಸುತ್ತಿದ್ದರು. ಲವಣ, ಇಕ್ಷು, ಸುರ, ಸರ್ವಿಹಿ, ದಧಿ, ಕ್ಷೀರ, ಜಲಾರ್ಣವಗಳೆಂಬ ಸಪ್ತ ಸಮುದ್ರಗಳು, ಸಮುದ್ರ ಪತ್ನಿಯರಾದ ನದಿಗಳು ತಮ್ಮೊಳಗಿನ ರತ್ನಗಳನ್ನು ತಾವಾಗಿಯೇ ಅಲೆಗಳೆಂಬ ಕೈಗಳಿಂದ ಅವನ ಪಾದ ಮೂಲಕ್ಕೆ ತಂದೊಪ್ಪಿಸುತ್ತಿದ್ದವು. ಸಮಸ್ತ ಪರ್ವತಗಳು ತಮ್ಮೊಳಗಿನ ವೃಕ್ಷಗಳಿಂದ ಬೇರೆ ಬೇರೆ ಋತುಗಳಲ್ಲಿ ಹುಟ್ಟತಕ್ಕ ಫಲ ಪುಷ್ಪಗಳೆಲ್ಲವನ್ನು ಕಾಲ ನಿಯಮವಿಲ್ಲದೆ ಯಾವಾಗಲೂ ಒದಗಿಸಿಕೊಡುತ್ತಾ ಆತನಿಗೆ ಉತ್ತಮವಾದ ಕ್ರೀಡಾ ಸ್ಥಾನಗಳಾಗಿ ಕಂಗೊಳಿಸುತ್ತಿದ್ದವು.
ಇಂದ್ರಾದಿ ಲೋಕಪಾಲಕರ ಆಳ್ವಿಕೆಯಲ್ಲಿ ಕಾಲ ನಿಯಮದಿಂದ ಋತುಧರ್ಮವನ್ನು ಅನುಸರಿಸಿ ಬಲವನ್ನು ಕೊಡುತ್ತಿದ್ದ ಒಂದೊಂದು ವೃಕ್ಷವು ಇವನ ಭಯಕ್ಕಾಗಿ ಯಾವಾಗಲೂ ತನ್ನಲ್ಲಿ ಎಲ್ಲ ಋತುಧರ್ಮಗಳನ್ನು ಕಾಣಿಸುತ್ತಿತ್ತು. ಹೀಗೆ ಆ ಹಿರಣ್ಯಕಶಿಪುವು ಸಮಸ್ತ ದಿಕ್ಕುಗಳನ್ನು ಜಯಿಸಿ ಏಕಾಧಿಪತ್ಯದಿಂದ ಆಳುತ್ತಾ ಯಥೇಷ್ಟವಾಗಿ ವಿಷಯ ಸುಖಗಳನ್ನು ಅನುಭವಿಸುತ್ತಿದ್ದನು. ಹಾಗಿದ್ದರೂ ಜಿತೇಂದ್ರಿಯನಲ್ಲದ ಕಾರಣದಿಂದ ಶಬ್ದಾದಿ ವಿಷಯಗಳನ್ನು ಅನುಭವಿಸಿದಷ್ಟು ಅವನಿಗೆ ಮೇಲೆ ಮೇಲೆ ಆಸೆ ಹೆಚ್ಚುತ್ತಿತ್ತೇ ಹೊರತು ತೃಪ್ತಿಯುಂಟಾಗಲಿಲ್ಲ. ಅವನಿಗೆ ಮೇಲೆ ಮೇಲೆ ಐಶ್ವರ್ಯ ಮದವು ಹೆಚ್ಚಿ ಗರ್ವದಿಂದ ಬೀಗಿ ಮೆರೆಯುತ್ತಿದ್ದನು. ಶಾಸ್ತ್ರ ಮರ್ಯಾದೆಗಳೆಲ್ಲವನ್ನು ಮೀರಿ ಉನ್ಮಾರ್ಗದಲ್ಲಿಯೇ ಪ್ರವರ್ತಿಸುತ್ತಿದ್ದನು. ಹೀಗೆ ಬಹು ಸಂವತ್ಸರಗಳ ಕಾಲವು ಕಳೆದು ಹೋಯಿತು. ಪೂರ್ವಜನ್ಮದಲ್ಲಿ ಇವನಿಗೆ ಸನಕಾದಿ ಮಹರ್ಷಿಗಳು ಕೊಟ್ಟ ಶಾಪಕ್ಕೆ ಕೊನೆಗಾಲವು ಸಮೀಪಿಸುತ್ತಾ ಬಂದಿತು. ಅದಕ್ಕೆ ಗುರುತಾಗಿ ಅಲ್ಲಲ್ಲಿ ಪ್ರಜೆಗಳಿಗೂ ದೇವತೆಗಳಿಗೂ ದಿಕ್ಪಾಲಕರಿಗೂ ಮನಸ್ಸಿನಲ್ಲಿ ಭಯವೂ ಕೋಪವೂ ಹುಟ್ಟುತ್ತಾ ಬಂದಿತು. ಲೋಕದಲ್ಲಿ ಯಾರಿಂದಲೂ ಅವನ ಬಾಧೆಯನ್ನು ತಡೆಯುವುದಕ್ಕಾಗದೆ ಹೋಯಿತು. ಲೋಕಪಾಲರೊಡಗೂಡಿದ ಸಮಸ್ತ ಲೋಕವು ಅವನ ಚಂಡ ಶಾಸನಕ್ಕೆ ಹೆದರಿ ಆಶ್ರಿತ ರಕ್ಷಕನಾದ ಶ್ರೀ ಮಹಾವಿಷ್ಣುವಲ್ಲದೆ ತಮಗೆ ಬೇರೆ ದಿಕ್ಕಿಲ್ಲವೆಂದು ನಿಶ್ಚಯಿಸಿ ಆ ಭಗವಂತನಿಗೆ ನಿವಾಸ ಸ್ಥಾನವಾದ ಕ್ಷೀರಾಬ್ಧಿಯ ಕಡೆಗೆ ತಿರುಗಿ ನಿಂತು ಕೈಮುಗಿದು, ಯಾವ ದಿಕ್ಕಿನಲ್ಲಿ ಸರ್ವ ನಿಯಾಮಕವಾಗಿಯೂ ಆಶ್ರಿತ ದುಃಖ ನಿವಾರಕನಾಗಿಯೂ ಇರತಕ್ಕ ಶ್ರೀಮನ್ನಾರಾಯಣನು ನೆಲೆಗೊಂಡಿರುವನು, ಸರ್ವಸಂಗ ಪರಿತ್ಯಾಗ ಮಾಡಿ ರಾಗ ದ್ವೇಷಾದಿಗಳನ್ನು ಬಿಟ್ಟು ಶುದ್ಧ ಮನಸ್ಕರಾದ ಯೋಗಿಗಳು ಯಾವ ಕಡೆಗೆ ಹೋದ ಮೇಲೆ ತಿರುಗಿ ಜನ್ಮವಿಲ್ಲದೆ ನಿತ್ಯ ಸುಖವನ್ನು ಅನುಭವಿಸುತ್ತಿರುವರು, ಆ ದಿಕ್ಕಿಗೆ ನಮಸ್ಕಾರವು ಎಂದು ಎಲ್ಲರೂ ಆ ಕಡೆಗೆ ನಮಸ್ಕಾರವನ್ನು ಮಾಡಿ ಜಿತೇಂದ್ರಿಯರಾಗಿ ನಿದ್ರಾಹಾರಗಳೆಲ್ಲವನ್ನೂ ಬಿಟ್ಟು ಕೆಲವು ದಿನಗಳವರೆಗೆ ಕೇವಲ ವಾಯುಭಕ್ಷಣದಿಂದಲೇ ಜೀವಧಾರಣೆ ಮಾಡುತ್ತಾ ಶುದ್ಧ ಮನಸ್ಕರಾಗಿ ದೃಢ ಧ್ಯಾನದಿಂದ ಆ ಭಗವಂತನನ್ನು ಬಾರಿ ಬಾರಿಗೂ ಸ್ತೋತ್ರ ಮಾಡುತ್ತಿದ್ದರು. ಷಡ್ಗುಣ್ಯ ಪರಿಪೂರ್ಣನಾಗಿಯೂ ಸರ್ವಾಂತರಾತ್ಮನಾಗಿಯೂ ಇರುವ ಪರಮ ಪುರುಷನಿಗೆ ನಮಸ್ಕಾರವು. ಕೇವಲ ಶುದ್ಧ ಜ್ಞಾನಾನಂದ ಸ್ವರೂಪನಾದ ಭಗವಂತನಿಗೆ ನಮಸ್ಕಾರವು. ಆ ಪರಮ ಪುರುಷನೊಬ್ಬನಿಂದಲ್ಲದೆ ನಮ್ಮ ಭಯವು ನೀಗದು ಎಂದು ಎಲ್ಲರೂ ಬದ್ಧಾಂಜಲಿಗಳಾಗಿ ಸ್ತೋತ್ರ ಮಾಡುತ್ತಿದ್ದರು. ಅದರಲ್ಲಿ ದಿಕ್ಕುಗಳೆಲ್ಲವನ್ನು ಮೊಳಗಿಸುವಂತೆ ಮೇಘ ಗಂಭೀರವಾದ ಸ್ವರದಿಂದ ಆಕಾಶದಲ್ಲಿ ಒಂದಾನೊಂದು ಅಶರೀರ ವಾಕ್ಕು ಕೇಳಿಸಿತು. ಓ ದೇವಶ್ರೇಷ್ಠರೇ, ಭಯಪಡಬೇಡಿರಿ, ನಿಮ್ಮೆಲ್ಲರಿಗೂ ಕ್ಷೇಮವಾಗಲಿ. ನನ್ನ ಸಂದರ್ಶನವು ಸಮಸ್ತ ಭೂತಗಳಿಗೂ ಎಲ್ಲ ಶ್ರೇಯಸ್ಸುಗಳನ್ನು ಕೈಗೂಡಿಸುವುದು. ರಾಕ್ಷಸಾಧಮನಾದ ಆ ಹಿರಣ್ಯಕಶಿಪುವಿನ ದುಶ್ಚೇಷ್ಟೆಯನ್ನು ನಾನು ಬಲ್ಲೆನು.
ಅದಕ್ಕೆ ತಕ್ಕ ಪ್ರತೀಕಾರವನ್ನು ಆಗಲೇ ನಿಶ್ಚಯಿಸಿರುವೆನು. ಆದರೆ ನೀವು ಸ್ವಲ್ಪ ಕಾಲದವರೆಗೆ ನಿರೀಕ್ಷಿಸುತ್ತಿರಬೇಕು. ಎಲೈ ಸುರಶ್ರೇಷ್ಠರೇ, ಯಾವನಿಗೆ ದೇವತೆಗಳಲ್ಲಿಯೂ ವೇದಗಳಲ್ಲಿಯೂ ಗೋಬ್ರಾಹ್ಮಣರಲ್ಲಿಯೂ ಸಜ್ಜನರಲ್ಲಿಯೂ ಧರ್ಮದಲ್ಲಿಯೂ ನನ್ನಲ್ಲಿಯೂ ದ್ವೇಷವು ಹೆಚ್ಚುತ್ತಾ ಬರುವುದು, ಅವನು ಶೀಘ್ರದಲ್ಲಿಯೇ ನಾಶ ಹೊಂದುವುದರಲ್ಲಿ ಸಂದೇಹವಿಲ್ಲ. ನಾನು ಹಿರಣ್ಯಕಶಿಪುವಿನಲ್ಲಿ ಆ ಅವಕಾಶವನ್ನೇ ನಿರೀಕ್ಷಿಸುತ್ತಿರುವೆನು. ಸಮಸ್ತ ಭೂತಗಳಿಗೂ ಹಿತನಾಗಿಯೂ ರಾಗದ್ವೇಷಾದಿಗಳನ್ನು ಬಿಟ್ಟು ಶಾಂತನಾಗಿಯೂ ಮಹಾತ್ಮನಾಗಿಯೂ ನನ್ನ ಭಕ್ತನಾಗಿಯೂ ಇರುವ ನನ್ನ ಮಗನಾದ ಪ್ರಹ್ಲಾದನಿಗೆ ಆ ರಾಕ್ಷಸನು ಯಾವಾಗ ದ್ರೋಹವನ್ನು ಮಾಡುವುದಕ್ಕೆಣಿಸುವನು, ಆ ಕ್ಷಣವೇ ನಾನು ಅವನ ತಲೆಯನ್ನು ಕತ್ತರಿಸುವೆನು. ಬ್ರಹ್ಮನಿಂದ ಅವನು ಎಷ್ಟೇ ವರಗಳನ್ನು ಪಡೆದಿದ್ದರೂ ನನ್ನ ಮುಂದೆ ಆ ವರಗಳೊಂದು ರಕ್ಷಿಸಲಾರವು ಎಂಬೀ ವಾಕ್ಯಗಳು ಕೇಳಿಬಂದವು. ಕರ್ಣಾನಂದಕರವಾದ ಈ ಮಾತು ಕಿವಿಗೆ ಬಿದ್ದೊಡನೆ ದೇವತೆಗಳೆಲ್ಲರೂ ಸಂತೋಷದಿಂದ ಭಗವಂತನಿಗೆ ನಮಸ್ಕರಿಸಿ ತಮ್ಮ ಮನಸ್ಸಿನಲ್ಲಿದ್ದ ಭಯವನ್ನು ಬಿಟ್ಟು ಆ ದುರಾತ್ಮನು ಸತ್ತನೆಂದೇ ನಿಶ್ಚಯಿಸಿ ಹಿಂತಿರುಗಿದರು. ಓ ಧರ್ಮರಾಜ, ಇತ್ತಲಾಗಿ ಹಿರಣ್ಯಕಶಿಪುವಿನ ವೃತ್ತಾಂತವನ್ನು ತಿಳಿಸುವೆನು ಕೇಳು. ಆ ಹಿರಣ್ಯಕಶಿಪುವಿಗೆ ಆಶ್ಚರ್ಯಕರವಾದ ವೀರ್ಯಾದಿ ಗುಣಗಳುಳ್ಳ 4 ಮಂದಿ ಮಕ್ಕಳಿದ್ದರು. ಆ ನಾಲ್ವರಲ್ಲಿ ಪ್ರಹ್ಲಾದನೆಂಬುವನು ಸೌಶೀಲ್ಯಾದಿ ಗುಣಗಳಿಂದಲೂ ಭಗವದ್ಭಕ್ತಿಯಿಂದಲೂ ಎಲ್ಲರಿಗೂ ಮೇಲೆನಿಸಿಕೊಂಡನು. ಅವನು ಗುರು ಹಿರಿಯರಲ್ಲಿ ವಿನಯವುಳ್ಳವನು, ಮಹಾತ್ಮರನ್ನು ಪೂಜಿಸತಕ್ಕವನು, ಬ್ರಾಹ್ಮಣ ಪ್ರಿಯನು, ಸಾಧುಗುಣ ಸಂಪನ್ನನು, ಸತ್ಯಸಂಧನು, ಇಂದ್ರಿಯಗಳನ್ನು ಜಯಿಸಿದವನು, ಸಮಸ್ತ ಭೂತಗಳನ್ನು ತನ್ನಂತೆಯೇ ನೋಡತಕ್ಕವನು, ಎಲ್ಲರಲ್ಲಿಯೂ ಅಸಾಧಾರಣವಾದ ಸ್ನೇಹವುಳ್ಳವನು, ಸರ್ವಲೋಕಪ್ರಿಯನು, ಹಿರಿಯರನ್ನು ಕಂಡಾಗ ದಾಸನಂತೆ ಅವರ ಪಾದಗಳನ್ನು ಹಿಡಿದು ನಮಸ್ಕರಿಸುವನು, ದೀನರನ್ನು ಕಂಡಾಗ ತಂದೆ ತಾಯಿಗಳನ್ನು ಕಂಡಂತೆ ಅವರಲ್ಲಿ ವಾತ್ಸಲ್ಯವನ್ನು ತೋರಿಸುವನು, ತನಗೆ ಸಮಾನರನ್ನು ಸಹೋದರ ಪ್ರೀತಿಯಿಂದ ಮನ್ನಿಸುವನು, ಗುರುಗಳನ್ನು ಪರದೈವವೆಂದೇ ಭಾವಿಸಿ ಪೂಜಿಸುವನು. ಕುಲ, ರೂಪ, ವಯಸ್ಸು, ವಿದ್ಯೆ, ಧನ ಮುಂತಾದ ಭಾಗ್ಯಗಳೆಲ್ಲವೂ ತನಗೆ ಕೈಗೂಡಿದ್ದರೂ ಸ್ವಲ್ಪ ಮಾತ್ರವೂ ಗರ್ವವಿಲ್ಲದಿದ್ದನು. ವ್ಯಸನ ಕಾಲಗಳಲ್ಲಿ ಭಯಪಡತಕ್ಕವನಲ್ಲ. ಇಹಲೋಕ ಪರಲೋಕಗಳ ಸುಖಗಳೆಲ್ಲವನ್ನು ಅನಿತ್ಯವೆಂದು ತಿಳಿದು ಮೋಕ್ಷವೊಂದನ್ನು ಹೊರತು ಬೇರೆ ಸುಖಗಳೆಲ್ಲವನ್ನು ತೃಣಪ್ರಾಯವಾಗಿ ಭಾವಿಸುತ್ತಿದ್ದನು. ಇಂದ್ರಿಯಗಳನ್ನು, ಪ್ರಾಣಗಳನ್ನು, ಶರೀರವನ್ನು, ಮನಸ್ಸನ್ನು ವಶಪಡಿಸಿಕೊಂಡು ಯಾವಾಗಲೂ ಶಾಂತಚಿತ್ತನಾಗಿದ್ದನು. ರಾಕ್ಷಸ ಕುಲದಲ್ಲಿ ಹುಟ್ಟಿದ್ದರೂ ಆ ಜಾತಿಗೆ ಸಹಜವಾದ ತಾಮಸ ಗುಣಗಳಿಲ್ಲದೆ ಸಾಧು ಶಿರೋಮಣಿ ಎನಿಸಿಕೊಂಡಿದ್ದನು. ಓ ಧರ್ಮರಾಜ, ಆ ಮಹಾತ್ಮನ ಗುಣಗಳು ಈಗಲೂ ಅನೇಕ ಕವಿಗಳಿಂದ ನಾನಾ ವಿಧವಾಗಿ ಸ್ತುತಿಸಲ್ಪಡುತ್ತಿರುವವು. ಸರ್ವೇಶ್ವರನಲ್ಲಿರುವ ಗುಣ ಅತಿಶಯಗಳಂತೆ ಅವನ ಗುಣಗಳು ಎಂಥವರ ಮನಸ್ಸನ್ನಾದರೂ ಆಕರ್ಷಿಸುವವು. ಮಹಾಸಭೆಗಳಲ್ಲಿ ಸತ್ಪುರುಷನ ಪ್ರಶ್ನೆಯು ಬಂದಾಗ ಶತ್ರುವಾದರೂ ಆ ಪ್ರಹ್ಲಾದನನ್ನೇ ನಿದರ್ಶನವಾಗಿ ತೆಗೆದುಕೊಳ್ಳದಿರಲಾರನು. ಇನ್ನು ನಿಮ್ಮಂಥವರು ಅವನ ಗುಣಗಳನ್ನು ಅಭಿನಂದಿಸುವುದರಲ್ಲಿ ಸಂದೇಹವೇನಿದೆ? ಅವನ ಅಸಂಖ್ಯಾತ ಗುಣಗಳೇ ಅವನ ಮಹಿಮೆಯನ್ನು ಸೂಚಿಸುವವು. ಅವನ ಗುಣಗಳೆಲ್ಲವನ್ನು ವರ್ಣಿಸುವುದಕ್ಕೆ ನನ್ನಿಂದಲೂ ಸಾಧ್ಯವಲ್ಲ. ಅವನಿಗೆ ವಿಷ್ಣು ಭಕ್ತಿ ಎಂಬುದು ಜನ್ಮ ಸಿದ್ಧವಾದುದೇ ಹೊರತು ಬೇರೊಬ್ಬರ ಉಪದೇಶದಿಂದ ಬಂದುದಲ್ಲ. ಹುಟ್ಟಿದುದು ಮೊದಲು ಅವನ ಮನಸ್ಸು ಆ ಭಗವಂತನಲ್ಲಿಯೇ ನೆಲೆಗೊಂಡುದರಿಂದ ತನ್ನ ಆಟ ಪಾಠಗಳೆಲ್ಲವನ್ನೂ ಬಿಟ್ಟು ಯಾವಾಗಲೂ ಆ ಭಗವಂತನನ್ನೇ ಧ್ಯಾನಿಸುತ್ತಾ ನೋಡಿದವರಿಗೆ ಜಡನಂತೆ ಕಾಣುತ್ತಿದ್ದನು. ಅವನ ಮನಸ್ಸು ಪ್ರಪಂಚ ವ್ಯಾಪಾರವನ್ನೇ ಮರೆತು ಆ ಭಗವಂತನಲ್ಲಿಯೇ ನೆಲೆಗೊಂಡಿದ್ದುದರಿಂದ ಪಿಶಾಚ ಹಿಡಿದವನಂತೆ ತೋರುತ್ತಿದ್ದನು. ಕುಳ್ಳಿರುವಾಗಲೂ, ಸಂಚರಿಸುವಾಗಲೂ, ಊಟ ಮಾಡುವಾಗಲೂ, ಮಲಗಿರುವಾಗಲೂ, ನೀರು ಕುಡಿಯುವಾಗಲೂ, ಮಾತಾಡುವಾಗಲೂ ಆ ಭಗವಂತನನ್ನೇ ಚಿಂತಿಸುತ್ತಾ ನಿದ್ರೆ, ಆಹಾರ ಮೊದಲಾದ ದೇಹ ಧರ್ಮಗಳನ್ನು ಗಮನಿಸದಿದ್ದನು. ಆ ಭಗವಂತನ ಧ್ಯಾನದಿಂದ ಒಮ್ಮೊಮ್ಮೆ ಮೈಮರೆತು ನಿಲ್ಲುವನು. ಎಂದಾದರೂ ಒಮ್ಮೆ ಆ ಭಗವದ್ ಧ್ಯಾನಕ್ಕೆ ವಿಘ್ನ ಉಂಟಾದಾಗ ತನಗೆ ತಾನೇ ಅಳುವನು. ಮತ್ತೊಮ್ಮೆ ತನ್ನಲ್ಲಿಯೇ ತಾನು ಆ ಭಗವದ್ ಧ್ಯಾನಾನಂದದಿಂದ ಗಟ್ಟಿಯಾಗಿ ನಗುವನು. ಇನ್ನೊಮ್ಮೆ ಉಚ್ಚ ಸ್ವರದಿಂದ ಹರಿಗುಣಗಳನ್ನು ಗಾನ ಮಾಡುವನು. ಮತ್ತೊಮ್ಮೆ ಆ ಭಗವಂತನ ಹೆಸರನ್ನು ಹಿಡಿದು ಗಟ್ಟಿಯಾಗಿ ಕೂಗಿಕೊಳ್ಳುವನು. ಮತ್ತೊಮ್ಮೆ ವಿಷ್ಣು ಧ್ಯಾನದಿಂದ ಬೇರೆಲ್ಲವನ್ನೂ ಮರೆತು ತನ್ಮಯನಾಗಿ ಆ ಭಗವಂತನ ವ್ಯಾಪಾರಗಳನ್ನು ತಾನೇ ಅನುಕರಿಸುವನು. ಒಮ್ಮೊಮ್ಮೆ ಆ ಭಗವಂತನ ನಿರಂತರ ಧ್ಯಾನದಿಂದ ಆನಂದ ಪರವಶನಾಗಿ ಕಣ್ಣುಗಳಲ್ಲಿ ಆನಂದ ಬಾಷ್ಪವನ್ನು ಸುರಿಸುತ್ತಾ ಪುಳಕಿತ ಗಾತ್ರನಾಗಿ ಸುಮ್ಮನೆ ನಿಂತು ಬಿಡುವನು. ಹೀಗೆ ಆ ರಾಕ್ಷಸ ಕುಮಾರನು ನಿಷ್ಕಾಮವಾದ ಭಕ್ತಿಯಿಂದ ಭಗವಂತನ ಪಾದಾರವಿಂದಗಳಲ್ಲಿ ನಟ್ಟ ಮನಸ್ಸುಳ್ಳವನಾಗಿ ವಿಷಯಾಭಿಲಾಷೆಯಲ್ಲಿಯೇ ಕಳವಳಿಸತಕ್ಕ ಸ್ವಭಾವವುಳ್ಳ ಆ ಮನಸ್ಸನ್ನು ನಿರತಿಶಯವಾದ ಮಹಾನಂದದಲ್ಲಿ ಸೇರಿಸಿ ಶಾಂತನಾಗಿದ್ದನು. ಓ ಧರ್ಮರಾಜ, ಹೀಗೆ ಭಗವದ್ಭಕ್ತರಲ್ಲಿ ಪ್ರಮುಖನಾಗಿಯೂ ಮಹಾತ್ಮನಾಗಿಯೂ ಇದ್ದ ತನ್ನ ಕುಮಾರನ ಸ್ಥಿತಿಯನ್ನು ನೋಡಿ ಹಿರಣ್ಯಕಶಿಪುವಿಗೆ ನಿರಪರಾಧಿಯಾದ ಅವನಲ್ಲಿ ಮೇಲೆ ಮೇಲೆ ದ್ವೇಷವು ಬೆಳೆಯುತ್ತಾ ಬಂದಿತು. ಈ ದ್ವೇಷ ಬುದ್ಧಿಯಿಂದ ಆ ರಾಕ್ಷಸನು ಪುತ್ರ ಪ್ರೇಮವನ್ನು ತೊರೆದು ಅವನನ್ನು ನಾನಾ ವಿಧದಿಂದ ಪೀಡಿಸತೊಡಗಿದನು ಎಂದನು.
ಅದಕ್ಕ ಧರ್ಮರಾಜನು, ಓ ಮುನೀಂದ್ರ, ಏನಾಶ್ಚರ್ಯವಿದು! ನಿರಪರಾಧಿಯಾಗಿಯೂ ಪರಮ ಸಾಧುವಾಗಿಯೂ ಇದ್ದ ತನ್ನ ಮಗನಿಗೆ ಹೆತ್ತ ತಂದೆಯೇ ದ್ರೋಹವನ್ನೆಣಿಸಿದನೆಂಬುದು ಲೋಕವಿರುದ್ಧವಲ್ಲವೇ? ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ಕೇವಲ ಮೂರ್ಖರಾಗಿ ಸಾಕ್ಷಾತ್ತಾಗಿ ತಮಗೆ ದ್ರೋಹವನ್ನು ಎಣಿಸತಕ್ಕವರಾಗಿದ್ದರು ಹೆತ್ತವರಿಗೆ ಅವರಲ್ಲಿ ವಾತ್ಸಲ್ಯವು ತಪ್ಪುವುದಿಲ್ಲ. ಒಂದು ವೇಳೆ ಆ ಮಕ್ಕಳೇ ತಪ್ಪಿ ನಡೆದರು ತಂದೆ ತಾಯಿಗಳು ಅವರನ್ನು ನಯ ಭಯಗಳಿಂದ ಶಿಕ್ಷಿಸಿ ಸನ್ಮಾರ್ಗಕ್ಕೆ ತರುವರೇ ಹೊರತು ಶತ್ರುಗಳಂತೆ ಭಾವಿಸಿ ದ್ರೋಹವನ್ನು ಎಣಿಸಲಾರರು. ವಿಧೇಯರಾಗಿಯೂ ಸಾಧುಗಳಾಗಿಯೂ ತಂದೆ ತಾಯಿಗಳನ್ನೇ ದೈವವೆಂಬ ಭಾವದಿಂದ ಪೂಜಿಸತಕ್ಕವರಾಗಿಯೂ ಇರುವ ಸತ್ಪುತ್ರರು ಆ ತಾಯಿ ತಂದೆಗಳಿಗೆ ಎಷ್ಟು ಮಟ್ಟಿಗೆ ವಿಶ್ವಾಸ ಪಾತ್ರರಾಗಿರಬೇಕು. ಹೀಗಿರುವಾಗ ಹಿರಣ್ಯಕಶಿಪುವಿಗೆ ಪರಮ ಸಾಧುವಾದ ತನ್ನ ಮಗನಲ್ಲಿ ಅಷ್ಟು ದ್ರೋಹ ಬುದ್ಧಿಯು ಹೇಗೆ ಹುಟ್ಟಿತು? ಈ ದ್ವೇಷವು ಅವನ ಮರಣಕ್ಕೆ ಕಾರಣವಾದುದು ಹೇಗೆ? ಈ ವೃತ್ತಾಂತವನ್ನು ತಿಳಿಸಬೇಕು ಎಂದನು. ಇಲ್ಲಿಗೆ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.